ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಹರಟೆಗೆ ಸ್ವಾಗತ. ಇವತ್ತು ಬಹಳ ವಿಚಿತ್ರವಾದಂಥ ಒಂದು ವಿಲಕ್ಷಣವಾದಂಥ ಪ್ರಕರಣವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಆಕೆ ಹೆಸರು ಸುನಾಲಿ ಖಾತೂನ್ ಅಂತೆ, ಅಲಿಯಾಸ್ ಖಾತೂನ್ ಬಿಬಿ, ಅಲಿಯಾಸ್ ಸೊನಾಲಿ ಖಾತೂನ್. ಒಬ್ಬ ದಿಲ್ಲಿಯಲ್ಲಿ ಅಕ್ರಮ ವಲಸಿಗಳು ಅಂತ ಬಂದಂಥ ಈ ಸೊನಾಲಿಯನ್ನು ಬಾಂಗ್ಲಾದೇಶಕ್ಕೆ ಗಡೀಪಾರು ಮಾಡಲಾಗತ್ತೆ. ಈಕೆ ದಿಲ್ಲಿಯ ಝೋಪಡಿಯಲ್ಲಿ ವಾಸಿಸ್ತಾ ಇರ್ತಾಳೆ. ಈಕೆಯನ್ನು ಗಡೀಪಾರು ಮಾಡಲಾಗತ್ತೆ. ಆಕೆಯ ಪರವಾಗಿ ಪ್ರತಿ ದಿವಸ 1 ಕೋಟಿ ರೂಪಾಯಿಯಷ್ಟು ಸಂಭಾವನೆಯನ್ನು ಪಡೆಯುವಂಥ 3 ಜನ ಸುಪ್ರೀಂ ಕೋರ್ಟ್ ವಕೀಲರು ಆಕೆಯನ್ನು ಬಾಂಗ್ಲಾದೇಶದಿಂದ ಭಾರತಕ್ಕೆ ವಾಪಸ್ ಕರೆಸಬೇಕು ಅಂತ ಕೋರ್ಟಿನಲ್ಲಿ ವಾದವನ್ನು ಮಂಡನೆ ಮಾಡ್ತಾರೆ. ಇದಕ್ಕಿಂತ ವಿಲಕ್ಷಣವಾದ ಪ್ರಕರಣ ನಿಮಗೆ ಎಲ್ಲಿಯಾದರೂ ಸಿಗಲಿಕ್ಕೆ ಸಾಧ್ಯ ಏನ್ರಿ? ಒಬ್ಬ ಅಕ್ರಮ ವಲಸಿಗ ಕುಟುಂಬ, ಪಾಪ ಝೋಪಡಿಯಲ್ಲಿರುವಂಥ ಜನ, ಆಕೆಯನ್ನು ಪೊಲೀಸರು ಬಂಧಿಸಿ ಟ್ರಿಬ್ಯುನಲ್ನಲ್ಲಿ ಆಕೆಯ ದಾಖಲಾತಿಗಳನ್ನ ಪರೀಕ್ಷಣೆ ಮಾಡಿ ಈಕೆ ಅಕ್ರಮ ವಲಸಿಗ ಅಂತ ಆದಮೇಲೆ ಈಕೆಯ ಕುಟುಂಬವನ್ನು ಬಾಂಗ್ಲಾದೇಶಕ್ಕೆ ಗಡೀಪಾರು ಮಾಡಲಾಗತ್ತೆ. ಬಾಂಗ್ಲಾದೇಶದ ಸರ್ಕಾರ ಅವರನ್ನು ಸ್ವೀಕರಿಸತ್ತೆ. ಸ್ವೀಕರಿಸಿ ಆದ ಮೇಲೆ 3 ಜನ ವಕೀಲರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋಗಿ ಒಬ್ಬ ಭಾರತೀಯ ಅಲ್ಪಸಂಖ್ಯಾತ ಕುಟುಂಬವನ್ನು ಇವರು ಬಾಂಗ್ಲಾದೇಶಕ್ಕೆ ಗಡೀಪಾರು ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು, ದಿಲ್ಲಿ ಪೊಲೀಸರು ಅಂತ ವಾದ ಮಂಡನೆ ಮಾಡ್ತಾರೆ. ಸುಪ್ರೀಂ ಕೋರ್ಟು ಹಾಗೇನಾದರೂ ಆಗಿದ್ದರೆ ಅವರನ್ನು ವಾಪಸ್ ಕರೆಸಿಕೊಳ್ಳಬೇಕು ಅಂತ ಸಲಹೆಯನ್ನು ನೀಡುತ್ತೆ. ಈಗ ಅದು ನರೇಟಿವ್ ಪ್ರಪಗಂಡ ಏನಂತಾಗಿದೆ ಅಂದರೆ, ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ, ಬಾಂಗ್ಲಾದೇಶಕ್ಕೆ ಇವರು ತಳ್ಳಿಬಿಟ್ಟಿದ್ರು ಅಲ್ಪಸಂಖ್ಯಾತರನ್ನ 6 ಜನ ವಾಪಸ್ ಕರೆಸ್ಕೋಬೇಕಾದಂಥ ಮುಜುಗರ ಕೇಂದ್ರ ಸರ್ಕಾರಕ್ಕೆ, ಗೃಹ ಸಚಿವಾಲಯಕ್ಕೆ ಬಂದಿದೆ ಅಂತ ಈಗ ಅದು ಪ್ರಪಗ್ಯಾಂಡ ಮಾಡ್ತಾ ಇದ್ದಾರೆ. ವಾಸ್ತವವಾಗಿ ಸುಪ್ರೀಂ ಕೋರ್ಟ್ ಮೊಟ್ಟ ಮೊದಲ ಬಾರಿಗೆ ಆ ರೀತಿ ಯಾವುದೇ ನಿರ್ದೇಶನವನ್ನು, ಆದೇಶವನ್ನು, ತೀರ್ಪನ್ನು ನೀಡಲಾರದೆ ಗೃಹ ಸಚಿವಾಲಯಕ್ಕೆ ಸಲಹೆಯನ್ನು ನೀಡಿದೆ. ನೋಡಿ ಸ್ವಾಮಿ, ಹಾಗೇನಾದರೂ ಆಗಿದ್ದೇ ಆದರೆ, ಆಕೆ ಭಾರತೀಯಳು ಅಂತ ಆಗಿದ್ದೇ ಆದರೆ ಆಕೆ ಕುಟುಂಬವನ್ನು ವಾಪಸ್ ಕರೆಸ್ಕೊಳ್ಳಿಕ್ಕೆ ಸಾಧ್ಯವ ನೋಡಿ ಅಂತ ಹೇಳಿದೆ. ಪ್ರಕರಣ ಏನು ಅಂತ ಹೇಳ್ತೇನೆ ಸ್ವಾಮಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ಕತೆ ಇದು. ನನಗೆ ಈ ದೇಶದ ಕಾನೂನಿನ ಬಗ್ಗೆ ಮತ್ತು ಈ ದೇಶದಲ್ಲಿ ಯಾವ ರೀತಿ ಮಿಸ್ಯೂಸ್ ದುರ್ಬಳಕೆ ಮಾಡ್ಕೋತಾರೆ ಅನ್ನೋದ್ರ ಬಗ್ಗೆ ಭಾಳ ಸಲ ವ್ಯಥೆ ಆಗತ್ತೆ. ಆದರೆ ಅಂಥದ್ದೊಂದು ದೊಡ್ಡ ಯಜ್ಞವನ್ನು ನರೇಂದ್ರ ಮೋದಿ ಸರ್ಕಾರ, ಅಮಿತ್ ಶಾ ಸರ್ಕಾರ ಮಾಡ್ತಾ ಇದೆಯಲ್ಲ ಇವತ್ತು. ಈ ರೀತಿ ಅಕ್ರಮ ವಲಸಿಗರು ಯಾರಿದ್ದಾರೆ ಅವರು ನಮ್ಮ ಸಂಪನ್ಮೂಲವನ್ನು ನುಂಗಿ ನಮ್ಮಲ್ಲಿಯೇ ಕೊಲೆ, ಸುಲಿಗೆ, ದರೋಡೆ ಎಲ್ಲವನ್ನೂ ಮಾಡಿಕೊಂಡು ಇಲ್ಲಿ ಹಾಸು ಹೊಕ್ಕಾಗಿ ಬದುಕಿ ಇಲ್ಲಿ ಓಟ್ರಾಗಿ ಬದುಕ್ತಾ ಇದ್ದಾರಲ್ಲ, ಅದ್ರ ವಿರುದ್ಧ ಒಂದು ದೊಡ್ಡದಾದಂಥ ಯಜ್ಞ ನಡೀತಾ ಇದೆಯಲ್ಲ, ಅದ್ರ ಬಗ್ಗೆ ಸಂತೋಷವಾಗ್ತಾ ಇದೆ.
ನಾನು ಹೇಳಿದ ಹಾಗೆ ಹೆಸರು ಹಾಕಿದ್ದು ಸೋನಾಲಿ ಖಾತೂನ್ ಅಂತೇಳಿ. ಈಗ ಆಕೆ 8 ತಿಂಗಳ ಗರ್ಭಿಣಿ ಅಂತ ಹೇಳ್ಕೊತಾ ಇದ್ದಾರೆ ಅವರು. ಈಕೆಯನ್ನು ಜೂನ್ 2025ರಲ್ಲಿ ದಿಲ್ಲಿಯ ಪೊಲೀಸರು ಬಂಧಿಸ್ತಾರೆ. ಈಕೆಯ ಕುಟುಂಬನ ಬಂಧಿಸಿ ಈಕೆಯ ಪರಿವೀಕ್ಷಣೆ ಮಾಡಲಾಗತ್ತೆ, ಈಕೆಯ ದಾಖಲಾತಿಗಳನ್ನ ಪರೀಕ್ಷಣೆ ಮಾಡಲಾಗತ್ತೆ, ಆಧಾರ್ ಕಾರ್ಡ್ ನೋಡಲಾಗತ್ತೆ. ಅದಾದ ಮೇಲೆ ಈಕೆಯ ವೋಟರ್ ID ಬೇರೆ ಇಟ್ಕೊಂಡಿರ್ತಾರೆ, ರೇಷನ್ ಕಾರ್ಡ್ ಇರುತ್ತೆ. ಸರಿಯಾಗಿ ಮಾಹಿತಿಯನ್ನು ಸಂಗ್ರಹ ಮಾಡಿದಾಗ ಇದೆಲ್ಲವೂ ಸುಳ್ಳು, ಈಕೆ ನಕಲಿ ದಾಖಲಾತಿಗಳನ್ನ ಇಟ್ಕೊಂಡಿದ್ದಾರೆ. ತಕ್ಷಣ ಆಕೆಯನ್ನು ಟ್ರಿಬ್ಯುನಲ್ ಮುಂದೆ ತಂದು ನಿಲ್ಲಿಸಲಾಗುತ್ತೆ. ಅದಕ್ಕೊಂದು ಟ್ರಿಬ್ಯುನಲ್ ಇದೆ. ನಾನು ಈಗಾಗಲೇ ಈ ಹಿಂದೆ ವೆಸ್ಟ್ ಬೆಂಗಾಲ್ ಪ್ರಕರಣದಲ್ಲಿ ಫಾರಿನ್ ನ್ಯಾಷನಲ್ಸ್ ಆ್ಯಕ್ಟ್ ಅಂತಿರೋದ್ರ ಬಗ್ಗೆ ಸ್ಪಷ್ಟವಾಗಿ ತಮಗೆಲ್ಲ ಮಾಹಿತಿಯನ್ನು ನೀಡಿದ್ದೆ. ಆದರೂ ಕೂಡ ಒಂದು ನಿಮಿಷದಲ್ಲಿ ಹೇಳ್ತೇನೆ. 1946 ಫಾರಿನ್ ನ್ಯಾಷನಲ್ಸ್ ಆ್ಯಕ್ಟ್ ಅಂತ ಒಂದು ಕಾಯ್ದೆ ಇತ್ತು. ಆ ಕಾಯ್ದೆಯ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಂಧಿಸಿದಾಗ ಆತ ತಾನು ಭಾರತೀಯ ಅಂತ ತನ್ನನ್ನು ತಾನು ನಿರೂಪಿಸಿಕೊಳ್ಳಬೇಕು. ಪೊಲೀಸರು ಆತನನ್ನು ನಿರೂಪಿಸಬೇಕಾಗಿಲ್ಲ, ಈತ ಭಾರತೀಯ ಹೌದು ಅಲ್ಲೋ ಅಂತ, ಆತ ಭಾರತೀಯ ಅಲ್ಲ ಬೇರೆ ದೇಶದವರು ಅಂತ ನಿರೂಪಿಸಬೇಕಾಗಿಲ್ಲ. ಯಾವ ವ್ಯಕ್ತಿಯನ್ನು ಬಂಧಿಸಲಾಗಿದೆಯೋ ಆ ವ್ಯಕ್ತಿ ತಾನು ಭಾರತೀಯನು ಅಥವಾ ಭಾರತೀಯಳು ಅಂತ ನಿರೂಪಿಸಬೇಕು. ಆ ರೀತಿ ದಾಖಲಾತಿಗಳನ್ನ ಕೊಡಬೇಕು. ಹಾಗಿಲ್ಲದೆ ಹೋದಾಗ ಡಿಪೋರ್ಟ್ ಮಾಡ್ತಾರೆ. ಈ ಕಾಯ್ದೆಯನ್ನು ಏನು ಅಸ್ತಿತ್ವದಲ್ಲಿತ್ತು 1983ರಲ್ಲಿ ಇಂದಿರಾ ಗಾಂಧಿ ಅವರು ಇದನ್ನು ಅಬಾಲಿಷ್ ಮಾಡಿ ಅದಕ್ಕೆ ಹೊಸ ರೂಪ ಕೊಟ್ಟರು. ಅವರೇನು ಮಾಡಿದರು, 1971ಕ್ಕಿಂತ ಮುಂಚೆ ಮತ್ತು 1971ರ ನಂತರ ಬಂದಂಥ ಅಕ್ರಮ ವಲಸಿಗರು ಏನಿದಾರಲ್ಲ, ಬಾಂಗ್ಲಾದೇಶಿ ಅಕ್ರಮ ವಲಸಿಗರು, ಮುಸಲ್ಮಾನರು ಏನು ಬಂದಿದ್ದಾರೆ, ಅವರೆಲ್ಲ ನನಗೆ ವೋಟಿಂಗ್ ಬ್ರೀಡ್ ಆಗ್ತಾರೆ ಅಂತ ಭಾವಿಸಿ, ವೋಟ್ ಬ್ಯಾಂಕ್ ಆಗ್ತಾರೆ ಅಂತ ಭಾವಿಸಿ 1946 ಫಾರಿನ್ ನ್ಯಾಷನಲ್ಸ್ ಆ್ಯಕ್ಟ್ ಏನಿದೆ ಅದನ್ನೇ ಅಮೆಂಡ್ ಮಾಡಿ ಏನು ಮಾಡ್ತಾರೆ, ಯಾರೂ ಬಂದಂಥ ವ್ಯಕ್ತಿ, ಬೇರೆ ದೇಶದಿಂದ ಬಂದಂಥ ವ್ಯಕ್ತಿ ಆತ ತನ್ನನ್ನು ತಾನು ನಿರೂಪಿಸಬೇಕಾದ ಅಗತ್ಯ ಇಲ್ಲ, ಪೊಲೀಸರು ಮಾಡಬೇಕು ಅಂತ ಉಲ್ಟಾ ಮಾಡಿಬಿಟ್ರು. ಮುಂದೆ ಇದನ್ನು ಸೋನೋವಾಲ್ ಅನ್ನುವಂಥ ವ್ಯಕ್ತಿ, ಅಸ್ಸಾಮದ ಮಾಜಿ ಮುಖ್ಯಮಂತ್ರಿಯವರು ಕೋರ್ಟಲ್ಲಿ ಇದನ್ನು ಕ್ವಶನ್ ಮಾಡ್ತಾರೆ, ಈ ರೀತಿ ಹೇಗೆ ಮಾಡ್ಲಿಕ್ಕೆ ಸಾಧ್ಯ, ಇಲ್ಲದೆ ಹೋದರೆ ಎಲ್ಲರೂ ಬೇರೆ ದೇಶದವ್ರು ಬಂದು ಇಲ್ಲಿರ್ತಾರೆ, ಅವರು ವಾಪಸ್ ಕಳ್ಸೋಕ್ಕೆ ಆಗಲ್ಲ ಮಾಡಿದಾಗ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿ ಮುಂಚೆ ಇದ್ದಂಥ 46 ನ್ಯಾಷನಲ್ ಆ್ಯಕ್ಟೇ ಸರಿ ಇದೆ, citizens act, foreign national act ಅದೇ ಇರಲಿ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ. ಅದಾದಮೇಲೆ 2006ರಲ್ಲಿ ಸೋನಿಯಾ ಗಾಂಧಿ ಮತ್ತೆ ಅದಕ್ಕೆ ಅಮೆಂಡ್ಮೆಂಟ್ ತರ್ತಾರೆ. ತಂದು ಯಾರೇ ವಿದೇಶಿ ನಾಗರಿಕರಲ್ಲಿ ಬಂದು ಅಕ್ರಮವಾಗಿ ಬಂದಾಗ ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಬೇಕಾದ ಅಗತ್ಯ ಇಲ್ಲ. ಮತ್ತೆ ಈತ ಸೋನೋವಾಲ್ ಅವರು ಮತ್ತೆ ಅದು ಕೋರ್ಟ್ಗೆ ಅಪೀಲ್ ಹೋಗಿ ಹಳೆಯದನ್ನು ರದ್ದು ಮಾಡಿ ಮೊದಲಿನ ಟ್ರಿಬ್ಯುನಲ್ ಉಳ್ಕೊಳ್ಳುತ್ತೆ. ಆ ಟ್ರಿಬ್ಯುನಲ್ನಲ್ಲಿ ಈಕೆ ಪರಿವೀಕ್ಷಣೆ ಆಗುತ್ತೆ. ಆಮೇಲೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಈಗ ಅಮೇರಿಕಾದಿಂದ ಒಂದಷ್ಟು ಜನರನ್ನ ಭಾರತೀಯಕ್ಕೆ ಇವರು ಅಕ್ರಮ ವಲಸಿಗರು ಅಂತ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಕಳಿಸಿದರು. ಕಳಿಸಿದಾಗ ಅವ್ರನ್ನ ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಮಾನವ ಹಕ್ಕುಗಳಿರಲಿಲ್ಲ, ಸರಪಳಿ ಕೈ ಕಟ್ಟಿದ್ರು, ಕುರ್ಚಿ ಕೊಡಲಿಲ್ಲ, ನೆಲದ ಮೇಲೆ ಕೂರಿಸಿದ್ರು, ಕಕ್ಕಸ್ ಖಾನೆಯಲ್ಲಿ ಕೂತಿದ್ರು. ಈ ರೀತಿಯಾಗಿ ಅದಾದಮೇಲೆ ಆರೋಪಗಳು ಬಂದವು, ಅದು ಬೇರೆ ವಿಚಾರ. ಆದರೆ ಹಾಗೆ ಅಮೇರಿಕಾದಿಂದ ಡೊನಾಲ್ಡ್ ಟ್ರಂಪ್ ಒಂದಷ್ಟು ಜನ ಭಾರತೀಯರನ್ನು ಭಾರತಕ್ಕೆ ಡಿಪೋರ್ಟ್ ಮಾಡುವ ಸಂದರ್ಭದಲ್ಲಿ, ಅಂದರೆ ಗಡೀಪಾರು ಮಾಡ್ತಾ ಇರುವ ಸಂದರ್ಭದಲ್ಲಿ ಭಾರತ ಸರ್ಕಾರ ಅವರನ್ನು ಸ್ವೀಕರಿಸಲಿಕ್ಕೆ ಸಿದ್ಧರಿರಬೇಕು. ನೋಡಿ, ಇದರ ಮಜಾ ಹೆಂಗದಂತಂದರೆ, ಇದು ಸುಮ್ಮನೆ ಯಾರನ್ನೋ ನಾವು ಕಳಿಸ್ಬಿಡ್ತೀವಿ ಯಾವುದೋ ದೇಶಕ್ಕೆ, ಒಂದಷ್ಟು ಜನ ತೊಗೊಂಡೋಗಿ ಪಾಕಿಸ್ತಾನಕ್ಕೆ ಹೋಗ್ಬಿಡ್ರಿ ಅಂತ ಕಳಿಸಿದ್ವಿ, ಒಂದಷ್ಟು ಜನ ಹೋಗಿ ಬಾಂಗ್ಲಾದೇಶಕ್ಕೆ ಹೋಗ್ಬಿಡ್ರಿ ಅಂತ ಕಳಿಸ್ಬಿಟ್ಟಿವಿ, ಹಂಗೆ ಮಾಡ್ಲಿಕ್ಕೆ ಆಗಲ್ಲ. ಅಥವಾ ಪಾಕಿಸ್ತಾನದವ್ರು ಒಂದಷ್ಟು ಜನ ನೀವು ಭಾರತೀಯರು ಅಂತ ಅಲ್ಲಿಂದ ಪಾಕಿಸ್ತಾನಿಗಳನ್ನು ಭಾರತಕ್ಕೆ ಕಳಿಸ್ಬಿಡೋದು, ನಾವು ಅವ್ರನ್ನ ಇಲ್ಲಿ ಸೇರಿಸ್ಕೊಂಡ್ಬಿಡೋದು, ಹಂಗೆ ಮಾಡ್ಲಿಕ್ಕೆ ಆಗಲ್ಲ. ನಾವು ಯಾವುದೋ ವ್ಯಕ್ತಿಯನ್ನು ಗಡಿಪಾರು ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಅಲ್ಲಿಯ ಗೃಹ ಸಚಿವಾಲಯದ ಜೊತೆ ಮಾತುಕತೆ ನಡೆಸ್ಬೇಕಾಗತ್ತೆ, ದಾಖಲಾತಿಗಳನ್ನ ಅಲ್ಲಿ ಕಳಿಸ್ಬೇಕು. ಕಳಿಸಿ ಆದಮೇಲೆ ಅವರು ಒಪ್ಪಬೇಕು, ನಮ್ಮ ದೇಶದ ನಾಗರಿಕರು ಇವರು, ಇವ್ರನ್ನ ಒಪ್ಕೊಂಡೇವು ನಾವು ಅಂತ ಹೇಳಬೇಕು. ಅವಾಗ ನಾವು ಅವ್ರನ್ನ ಡಿಪೋರ್ಟ್ ಮಾಡ್ತೀವಿ. ಈ ಪ್ರಕರಣದಲ್ಲಿಯೂ ಹಾಗೇ ನಡೆದಿರೋದು ಇದು. ಏನಂತ, ನಾವಿಲ್ಲಿಂದ ಇವನು ಸರ್ಕಾರಕ್ಕೆ ಈ ಖಾತೂನ್ ನಬಿ ಇದಾಳಲ್ಲ, ಈ ಸುನಾಲಿ ಖಾತೂನ್ ನಬಿ ಇದು ದಾಖಲಾತಿಗಳನ್ನ ಅವ್ರ ಕುಟುಂಬದ ಕಳಿಸಿದ್ವಿ. ಅವರು ಪರಿಶೀಲನೆ ಮಾಡಿ ಹೌದು ಅಂತ ಒಪ್ಕೊಂಡ್ರು. ಹೌದು ಅಂತ ಒಪ್ಕೊಂಡ ಮೇಲೆ ಭಾರತದಿಂದ ಅವ್ರನ್ನ ಡಿಪೋರ್ಟ್ ಮಾಡಲಾಯಿತು, ಗಡೀಪಾರು ಮಾಡಲಾಯಿತು. ಗಡೀಪಾರು ಮಾಡಿದ ಮೇಲೆ ಇಲ್ಲಿ ಕೆತ್ತೆ ಬೇಜ ಮಾಡುವಂಥ ಒಂದಷ್ಟು ಜನ ಆಕೆಯ ಪರವಾಗಿ ಮೊಕದ್ದಮೆ, ಅವಳ ತಂದೆ ಹೆಸರಿನಲ್ಲಿ ಒಂದು ಮೊಕದ್ದಮೆಯನ್ನು ಹಾಕಿಸಿದರು. ಏನಂತ, ನೀವು ಟ್ರಿಬ್ಯುನಲ್ನಲ್ಲಿ ಇದನ್ನು ಕೇಸ್ನ ತೊಗೊಂಡೋಗಿ ಮಾಡಿದ್ರಿ, ಅದಾದಮೇಲೆ ನಮಗೆ ರೈಟ್ ಟು ಅಪೀಲ್ ಅಂತ ಇದೆ. ಅಂದರೆ ಟ್ರಿಬ್ಯುನಲ್ಲು ಇವ್ರನ್ನ ಅಕ್ರಮ ವಲಸಿಗರು ಅಂತ ಹೇಳಿದಾಗ ಅದನ್ನು ಕೋರ್ಟ್ನ ನಾವು ಕ್ವಶನ್ ಮಾಡಬೇಕು, ಅದಕ್ಕೆ ಆಸ್ಪದ ಮಾಡಿಕೊಡ್ಬೇಕು. ನೀವು ಹೈಕೋರ್ಟ್ಗೆ ಹೋಗಬೇಕು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು, ಅಲ್ಲಿವರೆಗೂ ಅವ್ರನ್ನ ನೀವು ಡಿಪೋರ್ಟ್ ಮಾಡೋಂಗಿಲ್ಲ. ಅವರು ಅಕ್ರಮ ವಲಸಿಗರಾಗಿದ್ದರೂ ಕೂಡ, ಟ್ರಿಬ್ಯುನಲ್ ಹೇಳಿದರೂ ಕೂಡ ಅವ್ರನ್ನ ನೀವು ಡಿಪೋರ್ಟ್ ಮಾಡೋಂಗಿಲ್ಲ. ಅವ್ರು ಭಾರತ ದೇಶದಲ್ಲೇ ಇರ್ತಾರೆ, ಭಾರತ ದೇಶದ ಎಲ್ಲ ಸವಲತ್ತು ತೊಗೋತಾರೆ, ಇಲ್ಲಿ ರೇಷನ್ ತೊಗೋತಾರೆ, ಇಲ್ಲಿ ಏನು ಬೇಕಾದ್ರೂ ಮಾಡ್ತಿರ್ತಾರೆ, ನೀವು ಅವ್ರನ್ನ ಪ್ರಶ್ನೆ ಮಾಡೋಂಗಿಲ್ಲ. ಹಾಗೆ ಹೇಬಿಯಸ್ ಕಾರ್ಪಸ್ ಅವರಪ್ಪನ ಹೆಸರಲ್ಲಿ ಹಾಕ್ಸ್ಬಿಟ್ರು ಕಲ್ಕತ್ತಾ ಹೈಕೋರ್ಟಲ್ಲಿ. ಇವರ ಪರವಾಗಿ ವಾದ ಮಂಡನೆ ಮಾಡಿದವರು ಯಾರು ಅಂತ ನಿಮ್ಗೆ ಹೇಳಿದರೆ ಕಂಗಾಲಾಗ್ಬಿಡ್ತೀರಿ ನೀವು, ಬೆಚ್ಚಿ ಬಿದ್ದು ಬಿಡ್ತೀರಿ. ಒಬ್ಬರು ಸನ್ಮಾನ್ಯ ಶ್ರೀ KapilSibal ಅವರು, ಇನ್ನೊಬ್ಬರು SanjayHegde ಅವರು, ಮೂರನೇದವರು GShankarNarayan ಅವರು. ಈ ಮೂರು ಜನ ವಕೀಲರಿದಾರಲ್ಲ, ಇವರು ವರಿಷ್ಠ ವಕೀಲರು ಏನಿದಾರಲ್ಲ, ಇವರು ಒಂದು ದಿವಸದ ಸಂಭಾವನೆ ಕೋರ್ಟಿಗೆ ಬಂದು ಹಾಜರಾಗಿ ವಿಚಾರಣೆಗೆ ಹಾಜರಾದರೆ ಒಂದು ದಿವಸದ ಇವರ ಸಂಭಾವನೆ 1 ಕೋಟಿ ರೂಪಾಯಿಗಳು. ಅಷ್ಟು ದುಡ್ಡು ತೆಗೆದುಕೊಳ್ಳುವ ಜನ ನಿರ್ಗತಿಕರಾದ ಸೋನಾಲಿ ಖಾತೂನ್ ಪರವಾಗಿ ಕಲ್ಕತ್ತಾ ಹೈಕೋರ್ಟಲ್ಲಿ ವಾದ ಮಂಡನೆ ಮಾಡ್ತಾರೆ. ವಾದ ಮಂಡನೆ ಮಾಡಿ ಟ್ರಿಬ್ಯುನಲ್ ಕೇಸ್ ಏನಿದೆ ಇದನ್ನು ಅಪೀಲ್ ಹೋಗ್ಲಿಕ್ಕೆ ರೈಟ್ ಟು ಅಪೀಲ್ ಇದ್ದಾಗ ಯಾಕೆ ಅವಕಾಶ ಕೊಡಲಾರ್ದೆ ಡಿಪೋರ್ಟ್ ಮಾಡಿದ್ದೀರಿ ಅಂತ ಪ್ರಶ್ನೆ ಎತ್ತಾರೆ. ದುರ್ದೈವಕ್ಕೆ ಕಲ್ಕತ್ತಾ ಹೈಕೋರ್ಟ್ ಒಂದು ಆದೇಶ ಮಾಡಿಬಿಡ್ತದೆ. ಏನಂತ, ನೀವು ರೈಟ್ ಟು ಅಪೀಲ್ ಅವಕಾಶ ಇದ್ದಾಗ ನೀವು ಡಿಪೋರ್ಟ್ ಮಾಡಿದಿರಿ, ಆದ್ದರಿಂದ ಹೋಗಿರುವಂಥ 6 ಜನರನ್ನ ವಾಪಸ್ ಕರೆಸರಿ ಅಂತ. ಈಕೆ ಗಂಡನ ಹೆಸರು ದಾನಿಶ್ ಶೇಖ್ ಅಂತೇಳಿ, ಜೊತೆಗೆ ಈಕೆ ಒಬ್ಬ ಮಗ. ಕೇಸ್ ಹಾಕಿದವನು ಯಾರು? ಭೂಡೋ ಶೇಖ್ ಅಂತೇಳಿ ಆತನ ಹೆಸರು ಹೇಳ್ತಾರೆ. ಎಲ್ಲಿಯವರು ನೀವು ಅಂತ ಕೇಳಿದಾಗ ಈತ ಹೇಳ್ತಾನೆ, ನಾವು ಪಶ್ಚಿಮ ಬಂಗಾಲದ ಬೀರ್ಭೂಮ್ನವ್ರು, ನಾವು ಬೀರ್ಭೂಮ್ನಲ್ಲಿರುವಂಥ ಪೈಕಾರ್ ಅನ್ನುವಂಥ ಊರಲ್ಲಿದ್ದೀವಿ ಅಂತ. ಈಗ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಾಗ ಈಕೆಯನ್ನು ಡಿಪೋರ್ಟ್ ಮಾಡಲಾಯ್ತಲ್ಲ, ಅದಾದಮೇಲೆ ಪೈಕಾರ್ ಗ್ರಾಮ ಪ್ರಧಾನದಿಂದ ಒಂದು ಪತ್ರವನ್ನು ತರಲಾಗ್ತದೆ, ಡೊಮಿಸೈಲ್ ಸರ್ಟಿಫಿಕೇಟ್ ಅಂತೇಳಿ, ನಿವಾಸಿ ಪತ್ರ ಅಂತಾರೆ ಅದಕ್ಕೆ. ಇಲ್ಲೇ ಇದ್ರವರು ಅಂತ ಒಬ್ಬ ಗ್ರಾಮ ಪ್ರಧಾನ ಬರೆದು ಕೊಡ್ತಾನೆ, ನಮ್ಮೂರಲ್ಲೇ ಇದ್ದವ್ರು ಇವರು ಅಂತ. ಅದನ್ನು ಡೊಮಿಸೈಲ್ ಸರ್ಟಿಫಿಕೇಟನ್ನು ನೀವು ಒಪ್ಕೋಬೇಕು. ಇಷ್ಟೆಲ್ಲ ಆಗತ್ತೆ. ಕೋಲ್ಕತ್ತಾ ಹೈಕೋರ್ಟ್ ಆರ್ಡರ್ ಮಾಡ್ತದೆ, 4 ವಾರದೊಳಗೆ ಅವ್ರನ್ನ ಬಾಂಗ್ಲಾದೇಶದಿಂದ ವಾಪಸ್ ಕರ್ಸ್ಕೋಬೇಕು ನೀವು, ಅನಗತ್ಯವಾಗಿ ನೀವು ಡಿಪೋರ್ಟ್ ಮಾಡಿದಿರಿ, ಭಾರತದಲ್ಲಿ ಅವ್ರದ್ದು ಆಧಾರ್ ಕಾರ್ಡ್ ಇತ್ತು, ರೇಷನ್ ಕಾರ್ಡ್ ಇತ್ತು, ಎಲ್ಲ ಇತ್ತು, ಆದರೂ ನೀವು ಡಿಪೋರ್ಟ್ ಮಾಡಿದಿರಿ. ಟ್ರಿಬ್ಯುನಲ್ಲೇ ಸ್ವತಃ ಅಷ್ಟು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದೆ, ಎಲ್ಲ ಮಾಡಿದ ಮೇಲೂ ಈ ರೀತಿ ಆರ್ಡರ್. ಇನ್ನು ವಿಚಿತ್ರ ನೋಡ್ರಿ, ಸುಪ್ರೀಂ ಕೋರ್ಟ್ಗೆ ಯಾವಾಗ ಹೈಕೋರ್ಟ್ನಲ್ಲಿ ಈ ಥರ ಆರ್ಡರ್ ಆಯಿತೋ ತಕ್ಷಣ ದಿಲ್ಲಿ ಪೊಲೀಸರು ಮತ್ತು ಕೇಂದ್ರ ಗೃಹ ಸಚಿವಾಲಯ ಒಪ್ಪಲ್ಲ ಅದು. ಇಲ್ಲ, ನಾವು ಖಚಿತವಾಗಿ ಮಾಹಿತಿಯನ್ನು ಸಂಗ್ರಹ ಮಾಡಿ ಆಕೆ ಎಲ್ಲಿಯ ನಿವಾಸಿ ಅನ್ನುವುದು ಎಲ್ಲ ನೋಡಿದ ಮೇಲೆ ನಾವು ಬಾಂಗ್ಲಾದೇಶಕ್ಕೆ ಡಿಪೋರ್ಟ್ ಮಾಡೀವಿ. ಆದ್ದರಿಂದ ಕಲ್ಕತ್ತಾ ಹೈಕೋರ್ಟ್ನ ಆರ್ಡರ್ ಏನಿದೆಯಲ್ಲ, ಹೇಬಿಯಸ್ ಕಾರ್ಪಸ್ ಕೇಸ್ ಹಾಕಿ ಆರ್ಡರ್ ಮಾಡಿಸಿದ್ರಲ್ಲ, ಆರ್ಡರ್ನ ಅನೂರ್ಜಿತಗೊಳಿಸಿ ಅಂತ ಸುಪ್ರೀಂ ಕೋರ್ಟ್ಗೆ ಮೊಕದ್ದಮೆಯನ್ನು ಹೂಡ್ತಾರೆ, ಅಪೀಲ್ ಹೋಗ್ತಾರೆ ಕೇಂದ್ರ ಗೃಹ ಸಚಿವಾಲಯ ಅಮಿತ್ ಶಾ ಅವರು. ಹೋದ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವಾಲಯದ ಈ ಅಪೀಲ್ ಏನಿದೆ ಅದನ್ನು ಈಗಿರುವಂಥ Chief Justice of India Suryakant ಅವ್ರ ಬೆಂಚಿಗೆ ಬರುತ್ತೆ. ಸೂರ್ಯಕಾಂತ್ ಅವರು ಇಡೀ ಪ್ರಕರಣವನ್ನು ಕೇಳ್ತಾರೆ. ಕೇಳಿದ ಮೇಲೆ ಒಂದು ಮಾತನ್ನು ಹೇಳ್ತಾರೆ ಅವರು, ಏನಂತಂದರೆ, ಅವರು ನಿಜವಾಗಿಯೂ ಭಾರತದವರಾಗಿದ್ದರೆ ಅವರನ್ನು ನೀವು ಕರೆಸಿಕೊಳ್ಳಬಹುದು, ಇದರ ಕುರಿತು ಕೇಂದ್ರ ಗೃಹ ಸಚಿವಾಲಯ ಪರಿಶೀಲನೆ ಮಾಡಲಿ ಅನ್ನುವಂಥ ಸಲಹೆಯನ್ನು ಕೊಡಲಾಗಿದೆ. ತೀರ್ಪಲ್ಲ, ಯಾವುದೋ ಆರ್ಡರ್ ಅಲ್ಲ, ನಿರ್ದೇಶನವನ್ನು ಕೊಟ್ಟಿಲ್ಲ. ನೀವು ಪರಿಶೀಲನೆ ಮಾಡಿ ಇನ್ನೊಂದು ಸಲ ಇದನ್ನು ಖಚಿತಪಡಿಸಿಕೊಳ್ಳಿ. ಆ ಕುಟುಂಬ 6 ಜನರನ್ನೇನು ನೀವು ಡಿಪೋರ್ಟ್ ಮಾಡಿದ್ರಲ್ಲ, ಗಡೀಪಾರು ಮಾಡಿದ ಜನ ಭಾರತೀಯರೇ ಆದ ಸಂದರ್ಭದಲ್ಲಿ ಅವರನ್ನು ಕರೆಸಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮಾನ್ಯ ಸುಪ್ರೀಂ ಕೋರ್ಟು ಸಲಹೆಯನ್ನು ನೀಡಿದೆ. ಈಗ ಪ್ರಶ್ನೆ ಉದ್ಭವ ಆಗೋದು ಇಲ್ಲಿ ಏನಪ್ಪ ಅಂದರೆ, ಈ ದೇಶದಲ್ಲಿ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಹೇಗೆ ದುಡ್ಡಿನ ತೈಲಿಯನ್ನು ಖರ್ಚು ಮಾಡಲಿಕ್ಕೆ ದೇಶ ವಿರೋಧಿಗಳು ಸನ್ನದ್ಧರಾಗಿರ್ತಾರೆ ಅನ್ನೋದನ್ನು ಆಲೋಚನೆ ಮಾಡಿ. ಒಬ್ಬ ನಿರ್ಗತಿಕ ಹೆಣ್ಮಗಳು ಖಾತೂನಬಿ, ಯಾರಿಗೂ ಅನ್ಯಾಯ ಆಗಬಾರ್ದು, ಅದು ಬೇರೆ ವಿಚಾರ, ಮಾನವ ಹಕ್ಕಿನ ಪ್ರಶ್ನೆ ಅದು ಬೇರೆ ವಿಚಾರ. ಆದರೆ ಅಕ್ರಮವಾಗಿ ಬಂದು ದಿಲ್ಲಿಯಲ್ಲಿ ಬೀಡು ಬಿಟ್ಟಂಥ ಒಂದು ಜೋಪಡಿಯಲ್ಲಿದ್ದ ಹೆಣ್ಮಗಳ ಪರವಾಗಿ ಪ್ರತಿ ದಿವಸ ಕೋಟಿ ರೂಪಾಯಿ ಹಾಗೆ 10-15 ದಿವಸ ನಿರಂತರವಾಗಿ ಫೀಸ್ ಪಡೆಯುವಂಥ 3 ಜನ ವರಿಷ್ಠ ವಕೀಲರು ವಾದ ಮಂಡನೆ ಮಾಡ್ತಾರೆ ಅಂದರೆ ಇದ್ರ ಹಿಂದಿರುವಂಥ ಷಡ್ಯಂತ್ರ ಏನು ಅಂತ ಅರ್ಥ ಮಾಡ್ಕೊಳ್ರಿ. ಒಂದು ವೇಳೆ ತೀರ್ಮಾನ ಆಗಿ ಏನಾದರೂ ಆಕೆಯನ್ನು ಕರ್ಸ್ಕೊಂಬರೋದೇ ಆದಾಗ ಭಾರತದಲ್ಲಿರುವಂಥ ಅಲ್ಪಸಂಖ್ಯಾತರು ಸುರಕ್ಷಿತರಲ್ಲ, ಇವರನ್ನು ಇಲ್ಲಿಂದ ಬೇರೆ ಬೇರೆ ದೇಶಕ್ಕೆ ಈ ರೀತಿ ತಳ್ಳುವ ಕೆಲಸ ನಡೀತಾ ಇದೆ. ಇವರಿಗೆ ರಕ್ಷಣೆಯೇ ಇಲ್ಲ ಅಲ್ಪಸಂಖ್ಯಾತರ ಮುಸಲ್ಮಾನರಿಗೆ. ಪಾಕಿಸ್ತಾನಕ್ಕೆ, ಬಾಂಗ್ಲಾದೇಶಕ್ಕೆ, ಸಮುದ್ರಕ್ಕೆ, ಕಂಡ ಕಂಡಲ್ಲಿ ಇವರನ್ನು ಚೆಲ್ಲಲಾಗ್ತಾ ಇದೆ ಅನ್ನುವಂಥ ಒಂದು ಪ್ರೊಪಗ್ಯಾಂಡವನ್ನು ಜಾಗತಿಕ ಮಟ್ಟದಲ್ಲಿ, ವೈಶ್ವಿಕ ಮಟ್ಟದಲ್ಲಿ ಹರಡಿಸಲಿಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಲಿಕ್ಕೆ ಜನ ಸಿದ್ಧರಿದ್ದಾರೆ. ಈ ದೇಶದ ಅತಿ ದೊಡ್ಡ ಇವತ್ತಿನ ಸಮಸ್ಯೆ ಏನು ಅಂದರೆ ಅಕ್ರಮ ವಲಸಿಗರಲ್ಲ, ಮುಸಲ್ಮಾನರಲ್ಲ. ಈ ದೇಶದ ಮುಸಲ್ಮಾನರನ್ನು ತುಷ್ಟೀಕರಿಸುವವರು, ಈ ದೇಶದ ಮುಸಲ್ಮಾನರ ಹೆಸರಿನಲ್ಲಿ ರಾಜಕೀಯದ ದಂಧೆ ಮಾಡುವವರು, ಈ ದೇಶದ ಅಕ್ರಮ ವಲಸಿಗರ ಪರವಾಗಿ ಫಿರ್ಯಾದನ್ನು ತೆಗೆದುಕೊಂಡು ಹೋಗಿ ವಾದ ಮಂಡನೆ ಮಾಡಲಿಕ್ಕೆ ಸಿದ್ಧರಾಗಿರುವವರು ಮತ್ತು ಈ ದೇಶವನ್ನು ಅಸ್ಥಿರಗೊಳಿಸಲಿಕ್ಕೆ ಪ್ರತಿ ಕ್ಷಣ ತುಡಿತಾ ಇರುವಂಥ ಜನ. ಅಂಥವರಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕಾಗಿದೆ. ಅಂಥ ಕೆಲಸವನ್ನು ಅತ್ಯಂತ ದಿಟ್ಟತನದಿಂದ ನಮ್ಮ ಕೇಂದ್ರ ಗೃಹ ಸಚಿವಾಲಯ ಅಮಿತ್ ಶಾ ಅವರು ಮತ್ತು ಆಗಿದ್ದಾಗಲಿ ಏನಾಗತ್ತೆ ಮಾಡೇ ಬಿಡೋಣ ಅಂತ ನಿಂತಿರುವಂಥ ಚುನಾವಣಾ ಆಯೋಗ ಮತ್ತು ನರೇಂದ್ರ ಮೋದಿಯವರು ನಿಜಕ್ಕೂ ಅಭಿನಂದನಾರ್ಹರು. ಮತ್ತು ಸೋಮವಾರ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.